ಹಾಗೆ ನಮ್ಮ ರಾಜ್ಯ ಅಧ್ಯಕ್ಷ ಅಂತ ನಮ್ಮ ನಾಯಕರು ಆದಂಥ ಡಿ ಕೆ ಶಿವಕುಮಾರ್ ಅವ್ರನ್ನ ಅವಾಗ ಭೇಟಿ ಮಾಡ್ತಾ ಇರ್ತೀವಿ. ಒಂದು ಮೊನ್ನೆ ತೆಲಂಗಾಣದಲ್ಲಿ ಎಲೆಕ್ಷನ್ ಆದಾಗ ಹೈದ್ರಾಬಾದಲ್ಲಿ ಕೂಡ ಸಿಕ್ಕಿದ್ರು. ನಾವು ಎಲೆಕ್ಷನ್ ಕ್ಯಾಂಪೇನ್ಗೆ ಹೋಗಿದ್ರು, ಆವಾಗ ಸಿಕ್ಕಿದ್ರು, ಮಾತಾಡಿದ್ರು. ಈಗ ನಿನ್ನೆ ಅಲ್ಲ ಮೊನ್ನೆ ವಿಧಾನಸೌಧಕ್ಕೆ ಹೋದರು. ವಿಧಾನಸೌಧದಲ್ಲಿ ರಾತ್ರಿ ಒಂಬತ್ತುವರೆಯಲ್ಲಿ ನಾವು ಬೇರೆ ಕೆಲಸಕ್ಕೆ ಹೋಗಿದ್ವಿ, ಇದ್ದಾರೆ ಅಂದರು, ಮಾತಾಡ್ಸೋಣ ಹೋದ್ರು, ಸಿಕ್ಕಿದ್ರು. ಅವಾಗ ಪ್ರಸ್ತಾಪ ಮಾಡಿದ್ರು, ಏನು ಅಂತಂದರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಪಟ್ಟಣದಲ್ಲಿ ಟೌನ್ನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟಂಥ ಒಂದು ನಿವೇಶನ ಇದೆ, ಅದು ದೊಡ್ಡ ನಿವೇಶನ. ಆಗಿನ ನಮ್ಮ ನಾಯಕರಾದಂಥ ಡಾಕ್ಟರ್ ಅಹಮದುಲ್ಲಾ ಖಾನ್ ಅವರು ಮತ್ತು ಹಿರಿಯರು ಪೂಜನೀಯರಾದಂಥ ಬಿ ವೆಂಕಟರಾಮಪ್ಪ, ಚದುಂಪಲ್ ವೆಂಕಟರಾಮಪ್ಪ ಅಂತ ಇದ್ರು. ಅವರ ಅಧ್ಯಕ್ಷರು, ಇವರು ಕಾರ್ಯದರ್ಶಿ ಆಗಿ ಡಾಕ್ಟರ್ ಖಾನ್ ಅವರ ಕಾರ್ಯದರ್ಶಿ ಆಗಿದ್ದರು. ಅವ್ರ ಕಾಲದಲ್ಲಿ ನೂರ ಹತ್ತಕ್ಕೆ ಐವತ್ತು ಒಂದು ನಿವೇಶನವನ್ನು ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿದ್ದಾರೆ. ಅದು ಸುಮಾರು ವರ್ಷಗಳಿಂದ ಇತ್ತು. ಈಗ ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಪ್ರಸ್ತಾಪ ಮಾಡಿದೆ, ಈ ರೀತಿ ಖಾಲಿ ನಿವೇಶನ ಇದೆ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸುಸಜ್ಜಿತವಾದಂಥ ಒಂದು ಕಟ್ಟಡ ಕಟ್ಟಬೇಕು ಅಂತ. ಅವಾಗ ಅವ್ರು ಒಪ್ಕೊಂಡಿದ್ರು, ಆಯಿತು ಕಟ್ಟೋಣ, ಆಮೇಲೆ ಮೋರೋವರ್ ನಮ್ಮಲ್ಲಿ ದುಡ್ಡಿದೆ, ದುಡ್ಡು ಕೊಡ್ತೀವಿ ಮಾಡಿ ಅಂತ. ಹಂಗಾಗಿ ಒಂದು ಲೆಟರ್ ಮಾಡ್ಕೊಂಡು ಹೋಗಿ ಮೊನ್ನೆ ಅಲ್ಲಿ ಕೊಟ್ಟರು. ಕೊಟ್ಟು ಈ ರೀತಿ ಇದೆ ಅಂತಂದರು. ಅದಕ್ಕೆ ದಾಖಲೆಗಳೆಲ್ಲ ತಗೊಂಡು ಬನ್ನಿ, ನಾನು ದುಡ್ಡು ಕೊಡ್ತೀನಿ, ಇಮಿಡಿಯೇಟು ಬಿಲ್ಡಿಂಗ್ ಕಟ್ಟೋಣ ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಆದಿನಾರಾಯಣ ಅವರು, ನಾನು, ನಮ್ಮ ಸುಬ್ರಹ್ಮಣಿ, ಆಮೇಲೆ ನಮ್ಮ ಇವರು ಜಮನಹಳ್ಳಿ ಕೃಷ್ಣ, ಇಷ್ಟು ಜನ ಇದ್ದರು ಅವತ್ತು ವಿಧಾನಸೌಧದಲ್ಲಿ. ಸೊ ಹಂಗೆ ಹೋಗಿ ಮಾತಾಡಿಸ್ಕೊಂಡು ಬಂದ್ರು. ಮಾತಾಡಿಸಿ ಅವ್ರು ಹೇಳಿದ್ರು. ಆಮೇಲೆ ಇನ್ಸ್ಟ್ರಕ್ಷನ್ ಕೊಟ್ಟರು ಯಾವ್ಯಾವ ರೀತಿ ಮಾಡಬೇಕು ಅಂತ. ನಾವು ಕೂಡ ಇವಾಗ ಅದು ಸುಮಾರು ನಲವತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಆ ಸೈಟ್ ಇದು ಮಾಡಿದರು. ಆಮೇಲೆ ಮುನ್ಸಿಪಲ್ ಎಲ್ಲ ಕೊಟ್ಟು ಖಾತೆ ಗೀತೆ ಎಲ್ಲ ಕೂಡ ಕಂದಾಯ ಗಿಂದಾಯ ಎಲ್ಲ ಕಟ್ಟಿ ಖಾತೆ ಎಲ್ಲ ಕೂಡ ಇದು ಮಾಡ್ತಾ ಇದ್ವಿ, ರಿನ್ಯೂ ಮಾಡ್ತಾ ಇದ್ವಿ. ಹಿಂಗಾಗಿ ಈ ದಾಖಲೆಗಳೆಲ್ಲ ಆದಮೇಲೆ ನಮ್ಮ ನಾಯಕರನ್ನು ಭೇಟಿ ಮಾಡಿ ಆಮೇಲೆ ಆ ಕಟ್ಟಡ ಕಟ್ಟೋದಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡ್ಕೊಂಡು ಬರ್ತೀವಿ. ಇದಕ್ಕೆ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರನ್ನ ಮತ್ತು ಆದಿನಾರಾಯಣ ಅವ್ರನ್ನ, ಆಮೇಲೆ ರಾಜ್ಯ ಮಟ್ಟದಲ್ಲಿ ನಮ್ಮೆಲ್ಲ ನಾಯಕರನ್ನ, ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವ್ರನ್ನ ಕರೆತಂದು ಗುದ್ಲಿ ಪೂಜೆ ಮಾಡಿಸಿ ಕಟ್ಟಡ ಪ್ರಾರಂಭ ಮಾಡ್ತೀವಿ ಶೀಘ್ರದಲ್ಲೇ.
ಮತ್ತು ಈಗ ನಮ್ಮ ತಾಲೂಕಲ್ಲಿ ಲೋಕಸಭೆ ಚುನಾವಣೆ ಆದಮೇಲೆ ಸ್ವಲ್ಪ ಮಂಕಾಗಿದೆ ಕಾಂಗ್ರೆಸ್ ಪಕ್ಷ ಪಕ್ಷ ಯಾವುದೋ ಚಟುವಟಿಕೆ ಆಗ್ತಾ ಇಲ್ಲ. ಏನು?
ಈಗ ಚುನಾವಣೆ ಸಂದರ್ಭ ಬೇರೆ, ಇತರ ಸಂದರ್ಭ ಬೇರೆ. ಚುನಾವಣೆ ಬಂದಾಗ ಎಲ್ಲರೂ ಎಲ್ಲ ಕೆಲಸಗಳು ಮಾಡ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಮುನ್ನೂರ ಅರವತ್ತೈದು ದಿವಸನೂ ಕೆಲಸ ಆಗಲ್ಲ. ಈಗ ನಾನು ಇವತ್ತು ಇಲ್ಲಿ ಬಂದು ಕೂತ್ಕೊಂಡಾದ ಮೇಲೆ ಈಗ ನಾಲ್ಕು ಲೆಟರ್ ಮಾಡಿದ್ವಿ ಇವಾಗ. ಬಹುಶಃ ಅವೆಲ್ಲ ನಿಮಗೆ ನಾವು ಹೇಳೋಕ್ಕೂ ಆಗಲ್ಲ, ನಿಮಗೆ ನಾವು ತೋರಿಸ್ಕೊಂಡಿರೋಕ್ಕೂ ಆಗಲ್ಲ. ಯಾವುದು ಅಂತಂದರೆ ಉದಾಹರಣೆಗೆ ಇವಾಗ ನಮ್ಮ ದೇವರ ಸಮುದ್ರದ ಹತ್ರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಪ್ರಥಮ ದರ್ಜೆಯ ಕಾಲೇಜು, ಅದು ಸರ್ಕಾರದ ಮಹತ್ತರವಾದ ಆಕಾಂಕ್ಷೆಯುಳ್ಳ ಒಂದು ಯೋಜನೆ.
ಕಾಲೇಜು
ಏನು ಅಂತಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮಕ್ಕಳನ್ನ ಉತ್ತಮ ವಿದ್ಯಾವಂತರನ್ನಾಗಿ ಮಾಡಲು ಕೈಗೊಂಡಿರ್ತಕ್ಕಂಥ ಕಾರ್ಯಕ್ರಮ. ನಾನು ಸಹ ಆ ಕಾಲೇಜಿಗೆ ಒಂದು ಯಾವುದೋ ಒಂದು ಫಂಕ್ಷನ್ ಕರೆದಿದ್ರು, ಹೋಗಿದ್ದೆ. ಅಲ್ಲಿ ನೋಡಿದಾಗ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಳ್ಳೆ ಒಳ್ಳೆ ಬಿಲ್ಡಿಂಗ್ ಕಟ್ಟಿದ್ದಾರೆ, ಆದರೆ ಅಡ್ಮಿಷನ್ಸ್ ಇಲ್ಲ. ಲಾಸ್ಟು ವರ್ಷನೂ ಭಾಳ ಕಮ್ಮಿ ಇತ್ತು ದಾಖಲಾತಿ, ಈ ವರ್ಷನೂ ಕಮ್ಮಿ ಇದೆ. ಯಾಕೆ ಅಂತ ಪ್ರಶ್ನೆ ಮಾಡಿದಾಗ ಅಲ್ಲಿ ವಸತಿ ಶಾಲೆ ಇಲ್ಲ, ಅದು ವಸತಿ ಸಹಿತ ಶಾಲೆ ಅಂದರೆ ಹಾಸ್ಟೆಲ್ ಫೆಸಿಲಿಟೀಸ್, ಊಟದ ವ್ಯವಸ್ಥೆ ಎಲ್ಲ ಮಾಡಬೇಕು. ಬಿಲ್ಡಿಂಗ್ ಕಟ್ಟಿದ್ದಾರೆ, ಮಕ್ಕಳಿದ್ದಾರೆ, ಊಟ ಆಗ್ತಾ ಇಲ್ಲ, ಹೆಂಗೆ ಸೇರ್ತಾರೆ? ಹಂಗಾಗಿ ನಮ್ಮ ನಾಯಕರು ನನ್ನ ಭಾಳ ಆತ್ಮೀಯರಾದಂಥ H C doctor H C Mahadevappa ಅವ್ರಿಗೆ ಪತ್ರ ಬರೆದೆ. ಈಗ ಏನು ಅಂತಂದರೆ ಈ ರೀತಿ ಮಕ್ಕಳಿಗೆ ಊಟದ ವ್ಯವಸ್ಥೆ ಇಲ್ಲ, ಅದ್ರ ಪಕ್ಕದಲ್ಲಿ ಯಾವುದೋ ಹೋಟ್ಲು ಗೀಟ್ಲು ಕೂಡ ಇಲ್ಲ, ಆ ಹಿನ್ನೆಲೆಯಲ್ಲಿ ದಾಖಲಾತಿ ಇಲ್ಲ, ದಯಮಾಡಿ ಅದನ್ನು ತುರ್ತಾಗಿ ಮಾಡಿಕೊಡ್ಬೇಕು ಅಂತೇಳಿ ಮಾಡಿದೆ. ಈ ರೀತಿ ಕೆಲಸಗಳು ಕೆಲವು ನಡೀತಾ ಇರ್ತವೆ. ಯಾವಾಗಲೂ ಅದಕ್ಕೆ ಒಂದು ಪಬ್ಲಿಸಿಟಿ ತಗೊಂಡೇ ಮಾಡಬೇಕು ಅಂತಲ್ಲ, ನಮ್ಮ ಕೆಲಸ ನಾವು ಮಾಡ್ತಾ ಇದ್ವಿ. ರೀಸೆಂಟಾಗಿ ಮಂಡಳಿಯಲ್ಲಿ ಬಸ್ಗಳು ಬರ್ತಾ ಇಲ್ಲ, ಲಾಸ್ಟ್ ಟೈಮ್ ಬರ್ತಾ ಇತ್ತು, ಬಸ್ಗಳು ಬರ್ತಾ ಇಲ್ಲ ಅಂದರು. So K S R T C ಅವರಲ್ಲಿ ಹೋಗಿ ಮಾತಾಡಿ ಬಸ್ಸೆಲ್ಲ ಮಾಡೋ ಬರಂಗೆ ಮಾಡಿದ್ದೀವಿ. ಅಲ್ಲ ಪೂಜೆ ಗೀಜೆ ಎಲ್ಲ ಕೂಡ ಇಟ್ಕೊಂಡಿದ್ರು. ಈಗ ರೆಗ್ಯುಲರ್ ಆಗಿ ಬಸ್ ಹೋಗ್ತಾ ಇದೆ. ಮೊನ್ನೆ ನಮ್ಮ ಕೊರ್ವೆನೂರವರು ಅಲ್ಲಿ ನಮ್ಮ ಇವರಿದ್ದಾರೆ, ದಾಸರವರು ಹೋಗ್ತಾರೆ ಅವ್ರನ್ನ, ಅವರು ಕೆಲವು ಐಟಮ್ಸ್ನ ಊರುಗಳಲ್ಲಿ ಎತ್ಕೊಂಡೋಗಿ ಮಾರ್ತಾರೆ, ಈ ಪಿನ್ನು ಅಂಥದ್ದು ಇಂಥದ್ದೇನೋ. ಸೊ ಅವರೆಲ್ಲ ಕೆ ಜಿ ಎಫ್ ಕಡೆ ಹೋಗಿ ಮಾಡಬೇಕಾದ್ರೆ ಪಾಪ ಅವ್ರ ಬಸ್ ಸೌಕರ್ಯ ಇರಲಿಲ್ಲ. ನನ್ನ ಹತ್ರ ಬಂದಿದ್ರು ಸುಮಾರು ಒಂದು ಹತ್ತು ಜನ ಬಂದು ಮಹಿಳೆಯರೆಲ್ಲ ರಿಕ್ವೆಸ್ಟ್ ಮಾಡಿದ್ರು. ಏನಂತಂದರೆ ಈ ರೀತಿ ನಾವು ಟ್ರಾವೆಲ್ ಮಾಡಬೇಕಾದ್ರೆ ಆಟೋದಲ್ಲಿ ಹೋಗಬೇಕು, ಇಲ್ಲ ನಡ್ಕೊಂಡು ಗುತ್ತಳ್ಳಿಗೆ ಹೋಗಿ ಅಲ್ಲಿಂದ ಹೋಗಬೇಕು, ಅದರಿಂದ ಬಸ್ ಹಾಕ್ಕೊಡ್ಬೇಕು ಅಂತ. ಈಗ ಬಸ್ ಹೋಗ್ತಾ ಇದೆ, ಅವ್ರಿಗೆಲ್ಲ ಸೌಕರ್ಯ ಆಗಿದೆ. ಇಂಥ ಕಾರ್ಯಕ್ರಮಗಳು ನಡೀತಾನೆ ಇರ್ತವೆ, ಸತತವಾಗಿ ನಡೀತಾ ಇರ್ತವೆ.
ಅದೇ ಜನ ಅನ್ಕೊಂತಾರೆ, ಚಟುವಟಿಕೆ ಕಮ್ಮಿ ಆಗ್ಬಿಟ್ಟಿದೆ, ಕಾಂಗ್ರೆಸ್ ಅವರು ಸೈಲೆಂಟ್ ಆಗ್ಬಿಟ್ಟಾರೆ ಎಲ್ಲ ಎಲ್ಲ ಕಡೆ.
ಅದೇ ಈಗ ನಾನು ನಮ್ಮ ಪಕ್ಷದಲ್ಲಿ ಮಾತ್ರ ಆ ರೀತಿ ಸೆಲೆಕ್ಟ್ ಆಗಿದೆ, ಬೇರೆ ಪಕ್ಷಗಳಲ್ಲೂ ಇದೆಯಾ? ಬೇರೆ ಪಕ್ಷಗಳಲ್ಲೆಲ್ಲ ಚಟುವಟಿಕೆ ನಡೀತಾ ಇದೆಯಾ?
ಇಲ್ಲ.
ಸೊ ಎಲ್ಲ ಪಕ್ಷಗಳದ್ದು ಅಷ್ಟೇ, ನಾವು ಅಂತಲ್ಲ, ಎಲ್ಲ ಪಕ್ಷದವರು ಕೂಡ ಚುನಾವಣಾ ಸಂದರ್ಭದಲ್ಲೇ ಬೇರೆ ಇರುತ್ತೆ, ಬೇರೆ ಇರೋ ಸಮಯದಲ್ಲೇ ಬೇರೆ ಇರುತ್ತೆ. ನಮ್ಮದು ಕೆಲಸ ಕಾರ್ಯಗಳೆಲ್ಲ ನಡೀತಾ ಇದೆ. ಈಗ ಅದು ನಡೀತು. ಆಮೇಲೆ ಈಗ ರೀಸೆಂಟಾಗಿ ನಮ್ಮ ತಾಯ್ಲೂರು ಅಲ್ಲಿ ಔಟ್ ಪೋಸ್ಟ್ ಇದೆ, ಔಟ್ ಪೊಲೀಸ್ ಸ್ಟೇಷನ್, ಹೊರ ಪೊಲೀಸ್ ಠಾಣೆ ಇದೆ. ಅಲ್ಲಿ ಜಾಗ ಎಲ್ಲ ಇದೆ. ಈಗ ಕ್ರೈಮ್ ರೇಟು ಅಲ್ಲಿ ಆ ಕಡೆ ಎಲ್ಲ ಜಾಸ್ತಿ ಆಗ್ತಾ ಇದೆ. ಆಂಧ್ರದ ಗಡಿಗೆ ಹೊಂದ್ಕೊಂಡಿದೆ. ಆಮೇಲೆ ಈಗ ಎಕ್ಸ್ಪ್ರೆಸ್ ಹೈವೇ ಬೇರೆ ಆಗಿಬಿಟ್ಟು ಅಲ್ಲಿ ಪಕ್ಕದಲ್ಲೇ ಸ್ಟೇಷನ್ ಆಗ್ತಾಯಿದೆ, ಇಳಿಯೋ ಬಸ್ ಇದು ವೆಹಿಕಲ್ಸ್ ಇಳಿಯೋ ಅಂಥದ್ದು. ಹೀಗಾಗಿ ಅಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಕೂಡ ರಿಕ್ವೆಸ್ಟ್ ಮಾಡಿದ್ದೀವಿ. ಅವ್ರಿಗೂ ಒಂದು ಪತ್ರ ಬರೆದು ಈ ರೀತಿ ನಮ್ಮ ತಾಯ್ಲೂರಲ್ಲಿ ಆರಕ್ಷಕ ಠಾಣೆ ಬೇಕು ಅಂತ ಕೇಳಿದ್ದೀವಿ. ಇಂಥವೆಲ್ಲ ನಡೀತಾನೆ, ಸತತವಾಗಿ ನಡೀತಾ ಇರ್ತವೆ. ಏನಂತಂದರೆ ಪ್ರತಿಯೊಂದಕ್ಕೂ ನ್ಯೂಸ್ ಮಾಡೋದು ಅಥವಾ ತೋರಿಸ್ಕೊಳ್ಳೋದು ಮಾಡ್ತಾ ಇರಲಿಲ್ಲ. ಎನಿವೇ ಇವತ್ತು ಕೇಳಿದ್ರೆ ಹೇಳ್ತಾ ಇದ್ದೀನಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೆಲ್ಲ ಕೆಲಸಗಳು ನಡೀತಾ ಇದ್ದಾವೆ. ರಾಜಕೀಯ ಪಕ್ಷಗಳು ಅಂತಂದಾಗ ಕೆಲವರು ಹೇಳೋದು ಕಾಮೆಂಟ್ಸು ಅವು ಇವು ಇದ್ದೇ ಇರ್ತವೆ. ಈಗ ನಿಮ್ಗೆ ಉದಾಹರಣೆ ಕೇಳಬೇಕಾದ್ರೆ, ಭಾರತ ದೇಶದಲ್ಲೇ ಅತ್ಯುತ್ತಮವಾದಂಥ ಒಂದು ರಾಜ್ಯಾಧ್ಯಕ್ಷ ಅಂತಂದ್ರೆ ನಮ್ಮ ಡಿ ಕೆ ಶಿವಕುಮಾರ್ ಅವರು. ಹಿಮಾಚಲ್ ಪ್ರದೇಶದಲ್ಲಿ ಪ್ರಾಬ್ಲಮ್ ಅಂದರೆ ಅಲ್ಲಿ ಹೋಗ್ತಾರೆ, ತೆಲಂಗಾಣದಲ್ಲಿ ಪ್ರಾಬ್ಲಮ್ ಅಂದರೆ ಅಲ್ಲಿ ಹೋಗ್ತಾರೆ. ಎಲ್ಲ ಕೆಲಸಗಳು ಏನೋ ಕಾಂಗ್ರೆಸ್ ಪಕ್ಷದಲ್ಲಿ ಟ್ರಬಲ್ ಶೂಟರ್ ಇರ್ತಾರೆ, ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ಆದರೆ ಅವ್ರಿಗೇನು ಇಲ್ಲಿ ಕಷ್ಟ ಇತ್ತು ತಪ್ಪಿಲ್ಲ. ಕಾಲಳ್ಳಿ ಅವರೆಲ್ಲ ಇದ್ದಾರೆ, ಕಾಮೆಂಟ್ ಮಾಡೋರು ಇದ್ದಾರೆ, ಇರ್ತವೆ. ಇನ್ನು ನಮಗೂ ಇರ್ತವೆ ಸಾಮಾನ್ಯ ರಾಜಕೀಯದಲ್ಲಿರೋದು. Thank you.
ಮತ್ತೆ
ಇತ್ತೀಚೆಗೆ ಶಾಸಕರು ಜನಸ್ಪಂದನ ಕಾರ್ಯಕ್ರಮವನ್ನು ಅದ್ರ ಬಗ್ಗೆ
ಇಲ್ಲ, ಒಳ್ಳೆ ಕೆಲಸ ಮಾಡಿದ್ದಾರೆ. ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕಾದದ್ದು. ಈಗ ನಮ್ಮ ತಾಲೂಕಿನ ಶಾಸಕರು ಇರ್ಬೋದು, ಅವರು ಬೇರೆ ಪಾರ್ಟಿ ಇರ್ಬೋದು, ನಮ್ಮ ಪಾರ್ಟಿ ಇರ್ಬೋದು, ಅವ್ರ ಕೆಲಸ ಅವ್ರು ಮಾಡಿರೋದಕ್ಕೆ ನಾವು ಅವ್ರನ್ನ ಮೆಚ್ಚಲೇಬೇಕು, ಮಾಡಬೇಕಾಗ್ತದೆ. ಜನರ ಸ್ಪಂದನೆ ಮಾಡಬೇಕು, ಮಾಡ್ತಾ ಇದ್ದಾರೆ, ಸಂತೋಷ. ಯಾರೇ ಇರಲಿ ಮಾಡಬೇಕು.
ಮತ್ತೆ ಇದು ಕೆಂಪೇಗೌಡರು ಪ್ರತಿಮೆ ಪಕ್ಕದಲ್ಲಿ ಆಲಂಗೂರು ಶ್ರೀನಿವಾಸ್ ಅವರ ಪ್ರತಿಮೆ ಇರಬಾರ್ದು, ಸ್ವಲ್ಪ ಏನೋ ಅದು ಇದಾಗ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ನಾನು ಆ್ಯಕ್ಚುಲಿ ನಮ್ಮ ಒಕ್ಕಲಿಗರ ಸಂಘದ ಕಾರ್ಯಚಟುವಟಿಕೆ ಭಾಳ ದೂರ ಇದ್ದೀನಿ. ನಾನು ಯಾವತ್ತೂ ಅಲ್ಲಿ ಗುರುತಿಸ್ಕೊಂಡು ಬಂದೇ ಒಂದು ಇದಕ್ಕೆ ಅಂತೇಳಿ ಇದಿಲ್ಲ. ಆದರೆ ನಿಮ್ಮ ವಿಗ್ರಹಗಳು ನಮ್ಮ ಆಲಂಬೂರು ಶ್ರೀನಣ್ಣವ್ರದ್ದು ಮೊದಲೇ ಮಾಡಿದ್ದಾರೆ. ಈಗ ಅದ್ರ ಪಕ್ಕದಲ್ಲಿ ಕೆಂಪೇಗೌಡ ಮಾಡ್ತಾರೆ, ಅದ್ರಲ್ಲಿ ತಪ್ಪೇನೇನಿದೆ?
ಒಂದೇ ಕಡೆ ಇರಬಾರ್ದು ಅಂತ, ಒಂದು ಯಾವ್ದೋ ಒಂದಿರಬೇಕು ಅಂತ.
ಅಲ್ಲ, ಇದು ಅವ್ರದ್ದು ಉದ್ದೇಶ ಹಂಗಿರ್ಬೋದು, ತಪ್ಪೇನಿಲ್ಲ ಇಟ್ಟರೆ. ಈಗ ಆ್ಯಕ್ಚುಲಿ ನಾನು ಕೂಡ ಅದಕ್ಕೆ ಒಂದು ಸಲ ಹೇಳಿದ್ದೆ ಏನಂತಂದರೆ, ನಮ್ಮ ಎಂ ವಿ ಕೃಷ್ಣಪ್ಪ ಅವ್ರದ್ದು ಮಾಡಬೇಕು. ಯಾಕಂದರೆ ಎಂ ವಿ ಕೃಷ್ಣಪ್ಪನವರು ರಾಷ್ಟ್ರ ಮಟ್ಟದಲ್ಲಿ ನಾಯಕರು. ಇವತ್ತು ಏನಾದರೂ ಪ್ರತಿ ಮನೆಯಲ್ಲೂ ಸಾಧಾರಣವಾಗಿ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಹಸು ಮತ್ತು ಕರು, ಈ ಏನು ಹಸು ಇಟ್ಕೊಂಡು ಸೀಮೆ ಹಸುಗಳು ಇಟ್ಕೊಂಡು ಜೀವನ ಮಾಡ್ಕೊಂಡು ನಡೀತಾ ಇದ್ದಾರೆ. ಅದಕ್ಕೆ ಇವತ್ತು ಪ್ರತಿ ಮನೆಯಲ್ಲೂ ಜಮೀನಿಲ್ಲದೆ ಇರ್ತಕ್ಕಂಥವ್ರು ಸಾಯಂಕಾಲ ಹೊತ್ತು ಎಂ ವಿ ಕೃಷ್ಣಪ್ಪನವ್ರು ನೆನ್ಕೊಂಡು ಹಾಲು ಹಿಂಡಬೇಕಾಗುತ್ತೆ. ಅದಕ್ಕೆ ಅವ್ರನ್ನು ಕೂಡ ಇಡಬೇಕು ಅಂತ ಹೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ಅದು ಆದರೆ ಅದಕ್ಕೂ ಇಡೋಣ ಅಂತಿದ್ದೀವಿ, ತಪ್ಪೇನಿಲ್ಲ.
ಮತ್ತು ಈಗ ಡೆಂಗೂ ಜ್ವರ ಜಾಸ್ತಿ ಸಿಕ್ಕಾಪಟ್ಟೆ ಆಗ್ತಾ ಇದೆ ರಾಜ್ಯದಲ್ಲಿ.
ಹಾಂ, ನಾನು ನಮ್ಮ ತಾಲೂಕಿನ ಜನತೆಯಲ್ಲಿ ಎಲ್ಲರಲ್ಲೂ ಕೈ ಮುಗಿದು ಪ್ರಾರ್ಥನೆ ಮಾಡಿ ಹೇಳ್ತಾ ಇದ್ದೀನಿ.
ಅದ್ರ ಬಗ್ಗೆ ಕ್ರಮ
ಏನಂತಂದರೆ, ಡೆಂಗೂ ಜ್ವರ ಎಲ್ಲೋ ರಾಕ್ಷಸ ರೂಪದಲ್ಲೇನು ಬರಲ್ಲ. ನಮ್ಮನೆ ಸುತ್ತಮುತ್ತ ಪರಿಸರ ಎಲ್ಲ ಸ್ವಚ್ಛವಾಗಿ ಇಟ್ಕೊಂಡ್ರೆ ಆ ರಾಕ್ಷಸರು ಓಡಿಸ್ಬೋದು. ಸೊಳ್ಳೆಗಳೇನು ಇಲ್ದಂಗೆ, ನೀರು ನಿಲ್ದಂಗೆ ಮಾಡಿದ್ರೆ ಸಾಕು, ಯಾರಿಗೂ ಡೆಂಗು ಬರಲ್ಲ. ಆದ್ರೂ ಬಿಸಿ ನೀರು ಕುಡಿಯೋದು ಇದೆಲ್ಲ ಮಾಡಿಕೊಂಡು ಸ್ವಲ್ಪ ಸುತ್ತಮುತ್ತಲು ಪರಿಸರವನ್ನು ಶುದ್ಧವಾಗಿ ಇಟ್ಕೊಂಡು ನೀರು ನಿಲ್ದಂಗೆ ಮಾಡ್ಕೋಬೇಕು ಅಂತ ಜನತೆ ನಮ್ಮ ತಾಲೂಕಿನ ಜನತೆಯಲ್ಲಿ ಕಳಕಳಿ ಮನವಿ.
ಮುಂದಿನ ಮುಂಬರುವ ಚುನಾವಣೆಗಳ ತಯಾರಿ ಹೇಗಿರುತ್ತೆ ಸರ್? ಆಲ್ರೆಡಿ ಎರಡು ಇದಾಗಿದೆ ನಿಮ್ಮದು ಕಾಂಗ್ರೆಸ್.
ಈಗ ಕಾಂಗ್ರೆಸ್ ಪಕ್ಷದ್ದು ಕ್ಯಾಡರ್ ಬೇಸ್ಡ್ ಪಾರ್ಟಿ, ಎಲ್ಲ ಕಡೆನೂ ಪ್ರತಿಯೊಂದು ಊರಲ್ಲೂ ಕ್ಯಾಡರ್ಸ್ ಇದ್ದಾರೆ. ಯಾವುದೇ ಸಮಯದಲ್ಲಿ ಯಾವುದೇ ಚುನಾವಣೆ ಬಂದರೂ ಕೂಡ ಎದುರಿಸ್ತೀವಿ. ಈಗ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಕೆಲವರು ಓ ಇಲ್ಲಿ ಕಾಂಗ್ರೆಸ್ ಇಲ್ವೇನೋ ಅಂತ ಮೂವತ್ತು ವರ್ಷಗಳ ಇತಿಹಾಸ ಅಂತ ತಗೊಳ್ಳಿ. ಮೂವತ್ತು ವರ್ಷಗಳಿಂದ ಕೂಡ ಪಾರ್ಲಿಮೆಂಟ್ ಮಾತ್ರ ನಮ್ಮ ತಾಲೂಕಲ್ಲಿ ಹೆಚ್ಚಿಗೆ ಬಿ ಜೆ ಪಿಗೆ ಹಾಕ್ತಾರೆ.
ಈ ಅದು ಕರೆಕ್ಟ್.
ನಮ್ಮ ತಾಲೂಕಲ್ಲಿ ವಿಶೇಷವಾಗಿ ಒಂದು ಸಲ ಮಾತ್ರ ಸಾವಿರದ ಹತ್ತೊಂಬತ್ತು ಇಲ್ಲ ಹತ್ತೊಂಬತ್ತಲ್ಲ ಅದಕ್ಕೆ ಮೊದಲು ನಮ್ಮ ಕೊತ್ತೂರು ಮಂಜುನಾಥ್ ಅವರಿದ್ದಾಗ ಅವರಿದ್ದಾಗ ಮಾತ್ರ ಒಂದು ಸಲ ಕಾಂಗ್ರೆಸ್ ಪಕ್ಷ ಲೀಡ್ ಬಂದಿದೆ. ಅದು ಬಿಟ್ಟರೆ ಯಾವಾಗಲೂ ಬಿ ಜೆ ಪಿನೇ ಲೀಡ್ ಬರೋದು. ಈಗ B J P Narendra Modi wave, ಯಾವಾಗಲೂ ನಮ್ಮ ಪಕ್ಷ ನಮ್ಮ ತಾಲೂಕಲ್ಲಿ ಬಿ ಜೆ ಪಿ ವೋಟ್ ಹಾಕೋದು, ಅದ್ರ ಜೊತೆಗೆ ಜೆ ಡಿ ಎಸ್ ಸೇರ್ತು, ಇವೆಲ್ಲ ಕೂಡ ಕ್ರೋಢೀಕರಣ ಆಗಿ ಸ್ವಲ್ಪ ಜಾಗೃತಿದೆ. ಬಟ್ ನನಗೆ ಅನಿಸೋದು ಏನಂತಂದರೆ, ಇದುವರೆಗೂ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ ವೋಟ್ ಬಂದಿರೋದು ಈ ಸಲ ಅರವತ್ನಾಲ್ಕು ಸಾವಿರ. ಅದಕ್ಕೆ ಮೊದಲೆಲ್ಲ ಐವತ್ತು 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 ಚಿಲ್ಲರೆ ದಾಟ್ತಾ ಇರಲಿಲ್ಲ, ಈಗ ಅರವತ್ನಾಲ್ಕು ಬಂದಿದೆ. ಬಟ್ ಏನು ಅಂತಂದರೆ, ಯುವಕರಲ್ಲಿ ಬಹಳಷ್ಟು ಜನ ದೇಶದ ಸ್ವಾಭಿಮಾನ ಇದು ಅದು ಅಂತ ರಾಮ ಶ್ರೀರಾಮಂದು ಮೋದಿದು ಇವೆಲ್ಲ ಹಳ್ಳಿಗಳಲ್ಲಿ ಸ್ವಲ್ಪ ಎತ್ಕಟ್ಟಿದ್ರು, ಹಂಗಾಗಿ ಆಗಿದೆ. ಆ ಓಟು ಓಟ್ ಹಾಕಿರ್ತಕ್ಕಂಥವ್ರು ನಮಗೆ ಭಾಳ ಬೇಕಾದಂಥ ಯುವಕರೆಲ್ಲ ಕೂಡ ಪಾರ್ಲಿಮೆಂಟ್ ಎಲೆಕ್ಷನ್ ನಾವು ಹಂಗೆ ಅಂತ ಕೆಲವು ಕಡೆ ಮಾತಾಡ್ತಾರೆ. ಅವರು ಅದೇನು ಅದೇನು ಪರ್ಮನೆಂಟಾಗಿ ಬಿ ಜೆ ಪಿ ಇರಲ್ಲ. ಈಗ ಹಂಗೇನಾದ್ರು ತಿಳ್ಕೊಂಡ್ರೆ ಅಸೆಂಬ್ಲಿ ತಗೊಳ್ರಿ, ಬಿ ಜೆ ಪಿಗೆ ಎಷ್ಟು ಓಟ್ ಬಿದ್ದಿದೆ ಅಂತ. ಯಾವಾಗಲೂ ಅಷ್ಟೇ ಕಮ್ಮಿ ಬರೋದು. ಪಟಾಪಟ್ ಶ್ರೀನಿವಾಸ ಯಾರೋ ಬಂದಿದ್ದು ಲಾಸ್ಟ್ ಟೈಮು ಮೊದಲು, ಅವ್ರಿಗೆಲ್ಲ ಭಾಳ ಕಮ್ಮಿ ಇತ್ತು.
ಹೌದು,
ಈ ಸಲ ಆದರೂ ಸುಂದರ್ ಅಂತ ಬಂದ್ರಲ್ಲ, ಅವ್ರಿಗಾದ್ರೂ ಸ್ವಲ್ಪ ಅಷ್ಟು ಇಷ್ಟು ಬಂದಿದೆ. ಅದು ಮೊದಲು ಇನ್ನೂ ಕಮ್ಮಿ ಇರ್ತಾ ಇತ್ತು. ಬಟ್ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಬಿ ಜೆ ಪಿಗೆ ಮತ ನೀಡ್ತಾರೆ. ಇಲ್ಲಿ ಯುವಕರದು, ಮೋದಿಯವ್ರದ್ದು ಎರಡು ಪಕ್ಷ ಒಂದಾಗಿದ್ದು ಇವೆಲ್ಲ ಕೂಡ ಆಗಿ ಈ ಸಲ ವೋಟ್ ಸ್ವಲ್ಪ ಜಾಸ್ತಿ ಆಗಿದೆ.
ಇದೇ ಥರ ಮೈತ್ರಿ ಮುಂದುವರೆದ್ರೆ ಮುಂದಿನ ಜಿಲ್ಲಾ
ಕಾಂಗ್ರೆಸ್ ಏನಾದರೂ
ಈ ಮೈತ್ರಿ ಈಗೇನು ಓಟು ಆ ಕಡೆ ಹೋಗಿದೆಯೋ ಆ ಯುವಕರು ಯಾರು ಬಿ ಜೆ ಪಿಯವರಲ್ಲ, ಅವರು hundred percent B J P ಪಕ್ಷದವರಲ್ಲ.
ಪಂಚಾಯತಿ
ಆದರೆ ಪಾರ್ಲಿಮೆಂಟ್ ಎಲೆಕ್ಷನ್ ಮಾತ್ರ ಓಟ್ ಹಾಕೋದು ಮಾತ್ರ ಇದೆ, ಪುನಃ ಅವರು ವಾಪಸ್ ಬರ್ತಾರೆ. ನಮ್ಮ ತಾಲೂಕಲ್ಲಿ J D B J P ಅಷ್ಟೇನು ಇದಲ್ಲ, ಏನು ಲೋಕಲ್ ಎಲೆಕ್ಷನ್ ಬಂದಾಗ, ಪಾರ್ಲಿಮೆಂಟ್ ಬಂದಾಗ ಸ್ಟ್ರಾಂಗ್ ಆಗತ್ತೆ. ಅದು ನೀವು ಗಮನಿಸಿರ್ಬೋದು.
ಈಗ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಇದೇ ಮೈತ್ರಿ ಮುಂದುವರೆದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಏನಾದ್ರು ತೊಂದರೆ ಆಗುತ್ತಾ ಮುಂದಕ್ಕೆ?
Nothing doing. ಈಗ ಬಿ ಜೆ ಪಿದು ಹಳ್ಳಿ ಬೇಸಲ್ಲಿ ಅಂತ ಸ್ಟ್ರಾಂಗ್ ಹೋಲ್ಡ್ ಏನಿಲ್ಲ. ಕೆಲವು ಚುನಾವಣೆಗಳಲ್ಲಿ ಯಾವ ಚುನಾವಣೆಯನ್ನು ಹಿಡಿದು ಹೋಗುತ್ತೆ ನೋಡಿ. ಮೊನ್ನೆ ಇದಾಯಿತು, ಯಾವುದು ಟೀಚರ್ಸ್ ಅಸೋಸಿಯೇಷನ್ದು, ನಾವು ಗೆದ್ದು. ಏನಂದರೆ ಇಲ್ಲಿ ಕ್ಯಾಂಡಿಡೇಟು ಲೋಕಲ್ಲು ಇವೆಲ್ಲ ಗಮನಿಸ್ತಾರೆ, ಅದೇ ರೀತಿ ಹಂಗಾಗತ್ತೆ. ಇವಾಗ ಮೊನ್ನೆ ಅದರಲ್ಲಿ ಬಿ ಜೆ ಪಿಯವರು ಜೆ ಡಿ ಎಸ್ ಒಂದಾಗಿರ್ಲಿಲ್ವಾ? ಆ ಯಾಕೆ ನಮಗೆ ಮತ ಬಂತು?